ಸೊ ನೋಡ್ರಿ, ಈ ವ್ಲಾಗ್ ಬಂದುಬಿಟ್ಟು ಶಿವರಾತ್ರಿ ದಿನದ ವ್ಲಾಗ್. ಏನಪ್ಪ ಅಂತ ಹೇಳಿದ್ರೆ, ಶಿವರಾತ್ರಿಗೆ ನಮ್ಮ ಕಡೆ ಎಲ್ಲ ಬರೀ ಹಣ್ಣೊಳಗನ ಮುಳುಗಿಸ್ಬಿಟ್ಟಿರ್ತಾರ. ಹಾಗಾಗಿ ಹಣ್ಣು ತರೋಣ ಅಂಥೇಳಿ ಹಿಂದಿನ ದಿನ ಹೋಗಿದ್ವಿ. ಇನ್ನೊಂದು ಇನ್ಸ್ಟಾಗ್ರಾಮ್ನಾಗ ಭಯಂಕರ ವೈರಲ್ ಆಗಕತ್ತಿತ್ತು. ಏನಪ್ಪ ಅಂತ ಹೇಳಿದ್ರೆ, ಪತಿಗಳು ಪತ್ನಿಯರಿಗೆ ಏನಾರ ಬೆಳ್ಳಿ ಕಾಲುಂಗುರ ಇಲ್ಲ ಬೆಳ್ಳಿ ಉಂಗುರ ಕೊಟ್ರೆ ಚಂದ ಚಲೋ ಆಕತಿ, ಮತ್ತು ಅವ್ರಿಗೇನ ಶುಕ್ರ ದೆಸೆ ಚಲೋ ಆಕತಿ ಅನ್ನೋ ಒಂದು ಮಾತು ಹೇಳಾಕುಂತಿದ್ರು. ಹಾಗಾಗಿ ಏನಾಗಿತ್ತು, ಅದ್ರ ಸಲುವಾಗಿ ಅಂತ ಅಲ್ಲ, ಸುಮಾರು ದಿನ ಆಗಿತ್ತು ನನ್ನ ಕಾಲನ್ ಚೈನ್ ಕಟ್ಟಾಗಿ. ಸೊ ಆ ವಿಡಿಯೋ ಒಂದು ನೋಡಿದ್ನಲ್ಲ, ಹಾಗಾಗಿ ಚೈನ್ ತಗೊಬರೋಣ ಅಂತ ಹೇಳಿ ಹೋಗಿ ಚೈನ್ ತಗೊಂಡು ಬಂದೆ ನೋಡ್ರಿ ಶಿವರಾತ್ರಿ ಹಿಂದಿನ ದಿನ. ಸೊ ಶಿವರಾತ್ರಿ ದಿನ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು, ನಮ್ಮ ಲೇಔಟಲ್ಲೇ ನಿಮಗೆ ಗೊತ್ತೇ ಐತಿ ಗಣೇಶನ ದೇವಸ್ಥಾನ, ಸಾಯಿಬಾಬನ ದೇವಸ್ಥಾನ. ಸೊ ಅದರಲ್ಲೇ ಏನಂತ ಹೇಳಿದ್ರೆ ಈಶ್ವರನ ಪ್ರತಿಷ್ಠಾಪನೆ ಮಾಡ್ತಾಯಿದ್ರು. ಹಾಗಾಗಿ ಬೆಳಗ್ಗೆನೇ 7:30 ಆಗಿತ್ತು, 8 ಗಂಟೆ 7:30 ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು 8 ಗಂಟೆ ದೇವಸ್ಥಾನಕ್ಕೆ ಹೋದ್ವಿ. ಹೋದಾಗ ಅಲ್ಲೇನಂದ್ರೆ ಲಿಂಗಕ್ಕೆ ಪೂಜೆ ಎಲ್ಲ ಮಾಡ್ತಾಯಿದ್ರು, ಹೋಮ ಎಲ್ಲ ಮಾಡ್ಬೇಕು. ಪ್ರತಿಷ್ಠಾಪನೆ ಅಂತ ಹೇಳಿದರೆ ಹೋಮ ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಫಸ್ಟ್ ಲಿಂಗಗೆಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಬಿಟ್ಟು ಆಮೇಲೆ ಹೋಮ ಗೀಮ ಮಾಡಿದ್ರಾಯ್ತು ಅಂಥೇಳಿ ಪೂಜೆ ಮಾಡ್ತಾಯಿದ್ರು. ಎಲ್ಲಿ ಮುಗ್ದೈತೇನೋ ಅನ್ಕೊತನ ಹೋದ್ವಿ ನಾವು. ಸೊ ಇನ್ನೂ ಸ್ಟಾರ್ಟ್ ಮಾಡಿರಲಿಲ್ಲ ಪುಣ್ಯಕ್ಕೆ. ಮತ್ತೆಲ್ಲ ಅದನ್ನು ಅಂದ್ರೆ ನಿಮ್ಮ ನೋಡಿರ್ತೀರಿ ಹಿಂದಿನ ಬ್ಲಾಗ್ನಾಗೆಲ್ಲ, ನಾವು ಈ ಲೇಔಟ್ ಒಳಗೆ ಏನು ಮಾಡ್ಬೇಕಂತ ಹೇಳಿದ್ರೆ ನಾವು ಸತಿಗೆ ಒಂಚೂರು ಕೈ ಜೋಡಿಸ್ತೇವೆ. ಹಾಗಾಗಿ ಮತ್ತೇನು ಈಕಿನ ಮಾಡ್ಸಾಕತ್ತಾಳನ ಅಂತ ಅನ್ಕೋಬೇಡ್ರಿ, ಹಂಗೆ ಮುಂದೆ ನಿಂತ್ಕೊಂಡು ಏನಿಲ್ಲ. ಹಾಗಾಗಿ ಯಾರೂ ಇರಲಿಲ್ಲ ಅನ್ನೋ ಕಾರಣಕ್ಕೆ ಮತ್ತು ನಾವೇ ನಿಂತ್ಕೊಂಡೆಲ್ಲ ಒಂಚೂರು ಹೆಲ್ಪ್ ಮಾಡಾಕುಂತಿದ್ವಿ. ಹಾಗಾಗಿ ನೋಡ್ರಿ, ಹೋಮಕ್ಕೆಲ್ಲ ರೆಡಿ ಮಾಡಾಕತ್ತಾರ. ಇಂಥ ಪುಣ್ಯ ಯಾರಿಗೆ ಸಿಗ್ತೈತಿ ಹೇಳ್ರಿ? ಅದ್ರಾಗ ದೇವಸ್ಥಾನದಾಗ ಮಾಡೋದು ಅಂತ ಹೇಳಿದ್ರೆ ನಮ್ದು ಒಂದು ದೊಡ್ಡ ಪುಣ್ಯನ. ನಮ್ಮ ಲೇಔಟ್ ಒಳಗನ ಯಾವಾಗ ಏನು ನಡೆದ್ರೂ, ಯಾವ ಫಂಕ್ಷನ್ ನಡೆದ್ರೂ ಒಟ್ಟಲ್ಲಿ ನಮ್ಮ ಒಂದಿಷ್ಟು ಜನನ ಬಿಟ್ಟು ಮಾತ್ರ ಏನೂ ಮಾಡೋದೇ ಇಲ್ಲ. ಹಾಗಾಗಿ ಬೆಳಗ್ಗೆ ಹೋಮಕ್ಕೆ ಮತ್ತು ಹೋಮಕ್ಕೆ ಕುಂದ್ರೋದ್ರಿಂದ ಎಷ್ಟೋ ಕರ್ಮಗಳು, ಎಷ್ಟೋ ಪ್ರತಿಯೊಂದು ಏನೋ ಕಳೀತತಿ ಅಂತ ಹೇಳ್ತಾರೆ. ಹಾಗಾಗಿ ಹೋಮ ಆದರೆ ನಾನು ಆದಷ್ಟು ಮಿಸ್ ಮಾಡ್ದೇ ಹೋಮಕ್ಕೆ ಹೋಗಿ ಕುತ್ಕೊತೇನೆ ರೀ. ಸೊ ಹಾಗಾಗಿ ಇವತ್ತು ಬೆಳಗ್ಗೆನ ಹೋದ್ವಿ, ಹೋಮ ಇನ್ನೂ ರೆಡಿ ಮಾಡ್ತಾಯಿದ್ರು. ಹಾಗಾಗಿ ನೋಡ್ರಿ, ರೆಡಿ ಮಾಡಾಕತ್ತಾರ ಹೋಮನ. ಸೊ ಶಿವರಾತ್ರಿ ದಿನ ಅಂತ ಹೇಳಿದ್ರೆ ಹೋಮ ಒಂದು ಸಿಕ್ಕಿದ್ದು ನಮ್ಗೆ ಒಂದು ಒಳ್ಳೇದ ಅಂತ ಅನಿಸ್ತತಿ. ಹಾಗಾಗಿ ಹೋಮಕ್ಕೆಲ್ಲ ರೆಡಿ ಮಾಡಾಕುಂತಿದ್ರು. ಸೊ ಒಂದು 5 ಜನ ಮುತ್ತೈದೆಯರೆಲ್ಲ ಸೇರಿ ಕುಂಕುಮ ಗಿಂಕುಮ ಎಲ್ಲ ಹಾಕಿ ಫಸ್ಟು ದೀಪ ಹಚ್ಬೇಕಂತ ಹೇಳಿದ್ರೆ ನಮ್ಮ ಅಂದರೆ ಮುತ್ತೈದೆಯರ ಜೊತೆಗೇನೆ ಅರ್ಶಿನ ಕುಂಕುಮ ಎಲ್ಲ ಹಾಕಿ ಒಂದು ಕರ್ಪೂರ ಹಚ್ಚಿ ಅವರಿಂದನೇ ಫಸ್ಟು ಹೋಮಕ್ಕೆ ಬೆಂಕಿನ ಈ ಥರ ಮಾಡ್ತಾರೆ. ಹಾಗಾಗಿ ನೋಡ್ರಿ, ಎಲ್ಲ ಹೋಮ ಗೀಮ ಆಗಾಕುಂತಿತ್ತು. ಸೊ ನಮ್ಮ ಕಡೆ ಶಿವರಾತ್ರಿ ಎಲ್ಲ ಊರ ಕಡೆ ಶಿವರಾತ್ರಿನೂ ಹಿಂಗೆ ಮಾಡ್ತಾರೆ. ಬಟ್ ಏನಂದ್ರೆ ಉಪವಾಸ ಇದ್ದು ಹಣ್ಣು ಗಿಣ್ಣೆಲ್ಲ ತಿಂತಾರೆ. ಬಟ್ ಇಲ್ಲಿ ಶಿವರಾತ್ರಿಗಳು ಅಂತ ಹೇಳಿದ್ರನ ಹೌದಿಲ್ಲ ಯಶು?
ಸೊ ಶಿವರಾತ್ರಿ ದಿನನ ಒಟ್ಟು ಒಳ್ಳೆ ಸುಮಾರು ಈ ನೋಡಿರ್ತೀರಿ ಹಿಂದಿಂದ ಒಂದು ಸುಮಾರು ನಾನು ಹೋಮದ ವಿಡಿಯೋ ಹಾಕೀನಿ. ಹೋಮದ ವಿಡಿಯೋ ಹಾಕಿದಾಗ ಸುಮಾರು ಜನ ಕುಂತಿರ್ತಿದ್ರು. ಬಟ್ ಏನಾಗಿತ್ತು ಅಂತ ಹೇಳಿದ್ರೆ ಬೆಳಗ್ಗೆ ಬೆಳಗ್ಗೆನ ಹೋಮ ಇಟ್ಕೊಂಡಿದ್ರೆ. ಸೊ ಹೋಮ ಮುಗ್ದಿರುತ್ತೇನೋ ಅಂತ ಹೇಳಿ ಮನೇಲಿ ಶಿವರಾತ್ರಿ ಅಂತ ಹೇಳಿದ್ರೆ ಮನೇಲಿ ಪೂಜೆ ಮಾಡೋದಿರ್ತೈತಿ. ಸೊ ಅವರೆಲ್ಲ ಬ್ಯುಸಿ ಇರ್ತಾರೆ, ಆ ಕಾರಣಕ್ಕೆ ಬೆಳಗ್ಗೆ ಬೆಳಗ್ಗೆ ಹೋಗೋಕ್ಕಾಗಲ್ಲ ಅಂಥೇಳಿ ಎಷ್ಟೋ ಜನ ಮಿಸ್ ಮಾಡ್ಕೊಂಡಾರ. ಬಟ್ ಹೋಮ ಆಗಿರಲಿಲ್ಲ, ಹಾಗಾಗಿ ಯಾರೂ ಬಂದಿರಲಿಲ್ಲ. ನಾವು ಅಷ್ಟೇ ಕುತ್ಕೊಂಡು ಹೋಮ ಮಾಡಾಕುಂತೇವೆ ನೋಡ್ರಿ. ಸೊ ಶಿವರಾತ್ರಿ ದಿನ ಅಂತ ಹೇಳಿದ್ರೆ ಒಂಥರ ನಿನ್ನೆ ದಿನ ಒಂಥರ ಸ್ಪೆಷಲ್ಲಾಗಿನೇ ಇತ್ತು ನಮ್ಗೆ ಶಿವರಾತ್ರಿ. ಇಷ್ಟು ವರ್ಷ ಆತು ನಾನು ಈ ಲೇಔಟಿಗೆ ಬಂದೆ. ಆ ಶಿವರಾತ್ರಿನ ಬೇರೆ ಇತ್ತು, ಬಟ್ ನಿನ್ನೆ ಶಿವರಾತ್ರಿನ ಒಂಥರ ಏನೋ ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಬೇರೆ ಎಲ್ಲ ಹುಡ್ಕೊಂಡು ಹೋಗಿ ನಮ್ಮ ಲೇಔಟ್ ಬಿಟ್ಟು ಬೇರೆ ಲೇಔಟಿಗೆ ಹೋಗಿ ನಾವು ಈಶ್ವರನ ದರ್ಶನ ಮಾಡ್ಕೊಬರ್ತಿದ್ವಿ. ಇನ್ನೊಂದು ಖುಷಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಲೇಔಟ್ನಾಗನ ಇನ್ನು ಈಶ್ವರ ಕೂಡ ಅದಾನ ಅನ್ನೋದೊಂದು ಖುಷಿ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ ಕುಂತೇನಿ. ಏನಂತ ಹೇಳಿದ್ರೆ ಫೈನಲಿ ಗಣಹೋಮ ಮತ್ತು ಸರ್ಪ ಸಂಸ್ಕಾರ, ಸೊ ಸಂಬಂಧಪಟ್ಟಿರೋ ಎಲ್ಲ ಹೋಮ್ಗಳೊಳಗೆಲ್ಲ ಹೋಮನೂ ಮಾಡಿದ್ರು. ಸೊ ಅದಾದಮೇಲೆ ನಾವು ಕೂಡ ಒಳಗಡೆ ಏನು ಮಾಡ್ತಾರೆ ಈಶ್ವರಂಗೆ ಗೊತ್ತೇ ಇರ್ತೈತಿ ಎಲ್ಲ ನಿಮ್ಗೆ ಯಾವ ಥರ ಅಭಿಷೇಕ ಮಾಡ್ತಾರೆ ಏನು ಅಂಥೇಳಿ.
ಜಯಾಯ ಸರ್ವೇಶ್ವರಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ.
ಸೊ ನಾನು ಅದನ್ನೇನು ನಿಮ್ಮ ಜೊತೆಗೆ ನಾನು ಪೂರ್ತಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋಂಗಿಲ್ಲ. ನೋಡ್ರಿ ಈ ಥರ ಮಾಡಾಕುಂತಾರ.
ನಮೋ ಹಿರಣ್ಯವಾಹನೆ ಹಿರಣ್ಯವರ್ಣಾಯ
ಭವಾಯ ನಮಃ, ಶರ್ವಾಯ ನಮಃ, ತ್ರಿಲೋಕೇಶಾಯ ನಮಃ, ಕೃಪಾನಿಧಯೇ ನಮಃ,
ಸರ್ವಾಯ ನಮಃ, ಕೃಪಾನಿಧಯೇ ನಮಃ, ಭೀಮಾಯ ನಮಃ, ಪರಶುಹಸ್ತಾಯ ನಮಃ, ಮೃಗಪಾಣಶೂಲೆ ತಿಷ್ಠತೋ ಪಾರ್ಶ್ವಯೋ ಶಿವಶಂಕರೋ ತಿಷ್ಠೇತಾಂ ಸರ್ವತೋ ವಾಯುಸ್ತಿಷ್ಠತೋ ತತೋ ಬಹಿಃ ಸರ್ವತೋऽಗ್ನಿರ್ದ್ವಾರಾಯ ನಮೋ ನಮಃ.
ಪರಶುಹಸ್ತಾಯ ನಮಃ, ಮೃಗಪಾಣಶೂಲೆ ನಮೋ ನಮಃ. ಭರೆ ಭರೆ ನಾತಿ ಭರೆ ಭವಸ್ವ ಭವೋದ್ಭವಾಯ
ಭರೆ ಭರೆ ನಾತಿ ಭವಸ್ವ ಮಾಂ ನಮಃ.
ಓಂ ಅಗ್ನಿಃ
ಸ್ನಾನಂ ಸಮರ್ಪಯಾಮಿ.
ಓಂ ಶ್ರೀರಾಮನಾಥ
ದರಿದ್ರಾವನ್ನೋ ಅಕಾರಿಷ
ಜಿಷ್ಣೋರಸ್ವಸ್ಯ
ವಾಜಿನಃ ಸುರಭಿನೋ ಮುಖಾಕರಪ್ರಣ ಆಯೋಗಂ ಕಾರಿಷತ್.
ಸುರಭಿನೋ ವಿಕಾರಿಷತ್ ದಧಿಯಾನ್ ಸಮರ್ಪಯಾಮಿ. ವಾಮದೇವಾಯ ನಮೋ
ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮೋ ರುದ್ರಾಯ ನಮಃ, ಕಾಲಾಯ ನಮಃ,
ಫಲವಿತರಣಾಯ ನಮೋ ಫಲವಿತರಣಾಯ ನಮೋ ಫಲಾಯ ನಮೋ ಫಲಪ್ರಮಥನಾಯ ನಮಃ, ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ದಧಿಸ್ನಾನಂ ಸಮರ್ಪಯಾಮಿ.
ॐ शुक्रवति ज्योतिरसि चेतोऽसि देवो वत्सरितोऽत्वना त्वच्चित्रेण पवित्रेण मधु सूर्यस्य रश्मिभिः। अघोरेभ्यो नघोरेभ्यो घोरघोरेभ्यः सर्वेभ्यः सर्वेभ्यो नमस्ते। वाताय
ते मधुक्षरन्ति सिन्धवः।
माध्वीर्नः सन्तोषमे मधुनः समुतोषसि मधुमत्पाचसि रजः मधुर्योरस्तु नः पिता मधुमान्नो वनस्पतिर्मधुमागुम् अस्तु गोर्याः माध्वीर्भावो भवन्तु नः। मधुस्नानं समर्पयामि। तत्पुरुषाय विद्महे महादेवाय धीमहि
तन्नो रुद्रः प्रचोदयात्। स्वादुरिन्द्राय समवीप्रणाम्ने स्वादुर्मित्राय वरुणाय वायवे बृहस्पतये मधुमागुम् अदाभ्यः।
शर्करोदकेन समर्पयामि। ईशानः
सर्वविद्यानां
ईश्वरः सर्वभूतानां ब्रह्माधिपति
ब्रह्मणो अधिपति ब्रह्मा शिवो मे अस्तु सदा शिवो।
ॐ अपैतर्मृत्युरमृतन्नान्वयस्वतो नो भयं शृणोत। पर्णं वनस्पतेरिवाभिरशीयतां रतिस्तततान्यशकीपतिः। परं मृत्योर्ननुपरेहि पन्थां यस्ते स्व इतरो देवयानात्। चक्षुष्मते शृण्वते ते ब्रवीमि मानः प्रजागुप्रीतोन्मोतवीरात्। फलपञ्चामृतस्नानानन्तरे यो राजा चन्द्रान् सोमेन यजते देवसुता हेतानि हवीगुंसि भवन्ते एतावन्तो वै देवानां सदाः स एवास्मै समान् प्रयच्छन्ते। नीलान् समर्पयामि। आत्मनानन्तरे हरिद्राचूर्णं कुङ्कुमचूर्णं समर्पयामि। अतः भस्मोदकेनानां च करिष्यग्रहायुधे अलङ्करणार्थे अक्षरान्। ॐ नमो बिल्विने च कवचिने च नमः श्रुताय च श्रुतसेनाय च बिल्वोदक।
ॐ तत्पुरुषाय विद्महे महादेवाय धीमहि तन्नो रुद्रः प्रचोदयात्। ವೇದಾನ್ನೇನಾಪ್ಯಾಯಸ್ಸ ನಮೋ ರುದ್ರಾಯ ವಿಷ್ಣವೇ ಮೃತ್ಯುರ್ಮೇ ಪಾಹಿ ಸದಾ ಶಿವೋ.
ಎಲ್ಲ ಅಭಿಷೇಕ ಎಲ್ಲ ಆದಮೇಲೆ ಬಂದಿರೋ ಏನು ಎಲ್ಲ ಇವ್ರ ಜೊತೆಗೂ ಹಾಲಿನ ಅಭಿಷೇಕ ಅಂತೇಳಿ ಮಾಡಿಸ್ತಾ ಇದ್ರು. ಅದೇ ಟೈಮ್ನಾಗ ಇವ್ರು ನಮ್ಮ ಮನೆಯವ್ರು ಬೆಳಗ್ಗಿಂದ ಇದ್ದಿದ್ದಿಲ್ಲ. ಅದೇ ಟೈಮ್ನಾಗ ಬಂದರು, ಇಬ್ಬರು ಹಾಲು ಹಾಕಿದ್ವಿ. ಅದಾದಮೇಲೆ ಅದೇ ಹೇಳಿದ್ನಲ್ಲ, ಈ ಲೇಔಟ್ ಬಿಟ್ಟು ಬೇರೆ ಲೇಔಟಲ್ಲಿ ಶಿವನ ದೇವಸ್ಥಾನ ಐತಿ ಅಂಥೇಳಿ. ಹಾಗಾಗಿ ಅವನು ಬಿಡಕ್ಕೆ ಬರಲ್ಲ. ಆ ಲೇಔಟ್ನ ಆ ಶಿವನ ದೇವಸ್ಥಾನ ಇರೋರೆಲ್ಲರೂ ನಮ್ಮ ಲೇಔಟ್ನಲ್ಲೇ ಇರೋದ್ರಿಂದ ಅವರು ಕೂಡ ಹೇಳಿದರು ಅಂಥೇಳಿ ಅಲ್ಲಿ ಕೂಡ ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಇನ್ನು ನೈಟನ್ನು ಒಂದು ಇಲ್ಲಿ ಕಾಶಿ ವಿಶ್ವನಾಥ ನಿಮ್ಗೆ ಸುಮಾರು ಸಲ ತೋರಿಸಿದ್ದೇನೆ ಪಾರ್ಕಲ್ಲಿ ಅಂಥೇಳಿ. ಅಲ್ಲಿ ಕೂಡ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ವರ್ಷ ಹೋಗ್ತಾ ಇದ್ದಿದ್ದೆ ನಾನು ಆ ಲೇಔಟಲ್ಲಿರೋ ಶಿವನ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಹಾಗಾಗಿ ನೈಟ್ ಕೂಡ ಹೋಗೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ನೋಡಿದ್ರೆ ಲೈನ್ ಭಯಂಕರ, 1, 1.5, 2 ಕಿಲೋಮೀಟ್ರ್ ಮ್ಯಾಲನ ಲೈನ್ ಇತ್ತು. ಸೊ ಹಂಗಾಗಿ ಆ ಲೈನ್ ಬಿಟ್ವಿ, ನಾವು ಒಳಗೆ ಸೇರ್ಕೊಂಡ್ವಿ, ಹೋಗಿ ದರ್ಶನಕ್ಕೆ ಹೊಂಟೇವಿ ನೋಡ್ರಿ. ಈಗ <laughs> ಹೆಂಗಾತಂತ ಹೇಳಿದ್ರೆ ಆ್ಯಕ್ಚುಲಿ ಪಾಪ ಅವ್ರು ಎಷ್ಟು ಬೈಕೊಂಡ್ರೆ ಏನೋ ಹಿಂದಿದ್ದ ಜನ, ಬಟ್ ನಮ್ಮನ್ನು ನೋಡಲಿಲ್ಲ. ಹಂಗೂ ಫೈನಲಿ ನಾವೀಗ ಒಳಗೆ ದೇವಸ್ಥಾನಕ್ಕೆ ಹೊಂಟೇವಿ ನೋಡ್ರಿ. ದೇವಸ್ಥಾನನಾರ ಭಾಳ ಚಂದ. ನೀವೇನ ಹೇಳ್ರಿ, ಬೆಂಗ್ಳೂರ್ನ್ಯಾಗ ದೇವ್ರ ನೋಡಾಕನ ಎರಡು ಕಣ್ಣು ಸಾಲದು, ಅಷ್ಟು ಚಂದ ರೆಡಿ ಮಾಡಿರ್ತಾರೆ ನೋಡ್ರಿ ಹೂವಿನ ಅಲಂಕಾರದೊಳಗೆ. ಸೊ ಇಲ್ಲಿ ಶಿವನು ಕೂಡ ಭಾಳ ಚಂದ ರೆಡಿ ಮಾಡಿದ್ರು. ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ, ಪ್ರಸಾದಕ್ಕೆ ಅಂಥೇಳಿ ಹೊಂಟೇವಿ ನೋಡ್ರಿ. ಮಧ್ಯಾಹ್ನ ನಾನು ಹೋಗಿದ್ದೆ, ಬಟ್ ಇವ್ರು ರಾಜು ಹೋಗಿರಲಿಲ್ಲ, ಮತ್ತು ಈಕಿ ನಮ್ಮ ಅಣ್ಣನ ಮಗಳು ಒಂದು ಹೋಗಿರಲಿಲ್ಲ. ನೀವು ಸ್ಟಾರ್ಟಿಂಗ ನೋಡಿರ್ತೀರಿ. ಹಾಗಾಗಿ ಮಧ್ಯಾಹ್ನ ಪುಳಿಯೋಗರೆ ಕೊಟ್ಟಿದ್ರು, ಒಂದು ಸ್ವಲ್ಪ ತಗೊಬಂದಿದ್ದೆ. ಅಂಥ ಶಿವರಾತ್ರಿನೇ ಇಲ್ಲಿ ನೋಡ್ರಿ, ಎಲ್ಲ ಬರೀ ರೈಸ್ ಐಟಮ್ ಹೊಡ್ದು ಹೊಡ್ದು ಶಿವರಾತ್ರಿ ಮಾಡಿಬಿಟ್ವಿ ನಿನ್ನೆ. ಅದಾದಮೇಲೆ ಇಲ್ಲಿ ನೋಡ್ರಿ ಸ್ಮೈಲಿ ಅಂಥೇಳಿ ಅವ್ರು ಏನೋ ಲಾಂಚ್ ಮಾಡ್ತಾಯಿದ್ರು ಅಂಥೇಳಿ ಒಂದು ಬಾಲ್ ಕೊಟ್ಟರು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.